ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನಿವತ್ತು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಕುರಿತು ಮಾತನಾಡ್ತೀನಿ. ಭಾರತದ ಜನತಂತ್ರವನ್ನು ಉಳಿಸುವಲ್ಲಿ ಸುಪ್ರೀಂ ಕೋರ್ಟ್ ಎಸ್ಪೆಷಲಿ ಭಾಳ ಮಹತ್ವದ ಪಾತ್ರವನ್ನು ವಹಿಸಿದೆ. ಹಾಗೆಯೇ ಕೆಲವೊಂದು ಹೈಕೋರ್ಟ್ಗಳು, ಕೆಲವು ತೀರ್ಪುಗಳು ಕೂಡ. ಅದಿಲ್ಲದಿದ್ದರೆ ಈ ದೇಶದಲ್ಲಿ ಜನತಂತ್ರ ವ್ಯವಸ್ಥೆ ಇರ್ತಾ ಇರಲಿಲ್ವೇನೋ ಅಂತ ನಮಗೆಲ್ಲ ಗೊತ್ತಿದೆ. ನೀವು ಇತಿಹಾಸದ ಕಡೆ ತಿರುಗಿ ನೋಡಿದರೆ ಇಂಥ ಹಲವು ಸಂದರ್ಭಗಳು ಕಾಣ್ತವೆ. ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಅಲಹಾಬಾದ್ ಹೈಕೋರ್ಟ್ ನೀಡಿದ ತೀರ್ಪು ದೇಶದಲ್ಲಿ ಎಮರ್ಜೆನ್ಸಿ ಬರುವುದಕ್ಕೆ ಕಾರಣ ಆಯಿತು. ಅದನ್ನು ಯಾರೂ ಕೂಡ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದು ಭಾರತದ ಸ್ವಾತಂತ್ರ್ಯೋತ್ಸವ ಇತಿಹಾಸದಲ್ಲಿ ಕರಾಳ ದಿನ ಅಂತ. ಇಂದಿರಾ ಗಾಂಧಿಯವರು ಆಗಲೇ ಸರ್ವಾಧಿಕಾರಿಯಾಗಿ ಬದಲಾಗ್ತಾ ಇದ್ರು. ಈ ಸರ್ವಾಧಿಕಾರಿ ಮನೋವೃತ್ತಿಯ ವಿರುದ್ಧ ಈ ದೇಶದಲ್ಲಿ ಜನ ತೀರ್ಪು ನೀಡಿದರು, ಹೋರಾಟಗಳು ನಡೆದವು. ಹಾಗೆಯೇ ಒಂದು ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ, ಜನತಾ ಪರಿವಾರದ ಸರ್ಕಾರ ಅಧಿಕಾರಕ್ಕೆ ಬಂದದ್ದು. ಇದೆಲ್ಲ ಇತಿಹಾಸಕ್ಕವೆ. ಆದರೆ ಇಂದಿರಾ ಗಾಂಧಿಯವರು ಇಂತಹ ಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದು ನ್ಯಾಯಾಂಗದ ತೀರ್ಪನ್ನು ಉಲ್ಲಂಘಿಸುವುದಕ್ಕೆ ಹೊರತು. ಪ್ರಾಯಶಃ ಬಹಳ ಸಂದರ್ಭದಲ್ಲಿ ಈ ಪ್ರಭುತ್ವದಲ್ಲಿ ಇರುವವರು ಯಾರಿದ್ದಾರೆ, ಅವರು ಅಧಿಕಾರ ತಮಗೆ ಶಾಶ್ವತ ಅನ್ನುವ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ನನ್ನನ್ನು ಯಾವನ್ರಿ ಇಳಿಸಕ್ಕೆ ಸಾಧ್ಯ? ನಾನು 40 ವರ್ಷ, ನಾನು 100 ವರ್ಷ ಅಧಿಕಾರ ಮಾಡ್ತೀನಿ, ಬದುಕಲ್ವಲ್ರಿ 100 ವರ್ಷ ನನ್ನ ಮಕ್ಕಳ್ರ ಯಾಕ್ರೋ ಹಿಂಗೆ? ಅದಾಗೇನೆ ನಾವು ಇರ್ತೀವಿ, ನಾವು ಕಾಂಗ್ರೆಸ್ ಮುಕ್ತ ಮಾಡ್ತೀವಿ. ಅದ್ರ ಬಗ್ಗೆ ನಾನು ಇನ್ನೊಂದು ವಿಶ್ಲೇಷಣೆ. ಕಾಂಗ್ರೆಸ್ ಮುಗಿಸ್ಬಿಟ್ಟು ನಾವೊಬ್ಬರೇ ಇರ್ತೀವಿ. ಇದು ಅಹಂಕಾರ. ಇಂತಹ ಅಹಂಕಾರ ಪ್ರಭುತ್ವದಲ್ಲಿ ಇರುವವರಿಗೆ ಬರ್ತಾ ಹೋಗುತ್ತೆ. ಅವರು ಅಹಂಕಾರಿಗಳಾಗ್ತಾರೆ. ಅದು ಮದ ಅಂತಾರೆ ನಮ್ಮಲ್ಲಿ. ಅದು ಅಧಿಕಾರ ಮದ, ದುಡ್ಡಿನ ಮದ, ಜನ ಬೆಂಬಲ ನನಗಿದೆ ಅನ್ನುವ ಅಹಂಕಾರ, ಇದೆಲ್ಲ ಸೇರಿ ರೂಪುಗೊಳ್ಳುವ ಮನಸ್ಥಿತಿ. ಆದರೆ ನ್ಯಾಯಾಂಗ, ಭಾರತೀಯ ನ್ಯಾಯಾಂಗ ಬಹಳ ಸಂದರ್ಭಗಳಲ್ಲಿ ಜನತಂತ್ರವನ್ನು ಉಳಿಸುವ ಕೆಲಸ ಮಾಡಿದೆ ಅಂತ ನಾನು ಹೇಳಿದೆ. ನೀವೇ ತಿರುಗಿ ನೋಡಿದರೆ ಗೊತ್ತಾಗುತ್ತೆ. ಕೆಲವೊಂದು ತೀರ್ಪುಗಳು ಪ್ರಶ್ನಾರ್ಹವಾದ ತೀರ್ಪುಗಳು ಇವೆ. ಅದು ನಾವು ಹಳವು ಹೇಳ್ಬೋದು, ಕೋರ್ಟಿಗೆ ನಾವು ಕನ್ವಿನ್ಸ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ತೀವಿ ಇದ್ರ ಭಾಷೆಯಲ್ಲಿ, ಗೌರವಾನ್ವಿತ ಭಾಷೆ. ಅದು ಹಾಗೆ ಭಾಳ ವಿಚಾರದಲ್ಲಾಗುತ್ತೆ. ಫಾರ್ ಎಕ್ಸಾಂಪಲ್ ಅಯೋಧ್ಯೆ ವಿಚಾರದಲ್ಲಿ ಒಂದು ಅಯೋಧ್ಯೆಯ ಲ್ಯಾಂಡ್ ಡಿಸ್ಪ್ಯೂಟನ್ನು ಅದನ್ನು ಬಗೆಹರಿಸಿದ್ದು ನಂಬಿಕೆ ಆಧಾರದ ಮೇಲೆ ಅಂತ. ನ್ಯಾಯಾಲಯ ಯಾವತ್ತೂ ಕೂಡ ನಂಬಿಕೆ ಆಧಾರದ ಮೇಲೆ ಬಗೆಹರಿಸೋಕ್ಕಾಗಲ್ಲ. ನ್ಯಾಯಾಲಯ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಬಗೆಹರಿಸಬೇಕು, ನಂಬಿಕೆ ಆಧಾರದಲ್ಲ. ಆದರೆ ಇಂಥ ಕೆಲವು ಘಟನೆಗಳು ನಡೆದಿವೆ. ಸುಪ್ರೀಂ ಕೋರ್ಟ್ಗೆ ಕನ್ವಿನ್ಸ್ ಮಾಡುವುದರಲ್ಲಿ ಭಾಳಷ್ಟು ಸಂದರ್ಭಗಳಲ್ಲಿ ವಿಫಲ ಆದಾಗ ಇಂಥದ್ದೆಲ್ಲ ಆಗುತ್ತೆ. ಸೊ ಲೇಟೆಸ್ಟ್ ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಕೊಟ್ಟಂಥ ತೀರ್ಪು ಬಹಳ ಅದ್ಭುತವಾದ್ದು. I appreciate. So ಆದರೆ ಇದು ಪ್ರಭುತ್ವಕ್ಕೆ ಇದು ಇಸಿ ಒಂಥರ ಕೆಳಗಡೆ ಮೆಣಸಿನಕಾಯಿ ಹಾಕಿ ತಿರ್ಸಿದಂತೆ ಆಗಿದೆ ಅಂತ. ಸುಪ್ರೀಂ ಕೋರ್ಟ್ನ ಈ ಕೆಲವು ತೀರ್ಪುಗಳಿಂದ ಪ್ರಭುತ್ವ ಅಥವಾ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿ ಇರುವವರು ನಲುಗಿ ಹೋಗಿದ್ದಾರೆ, ನಡುಗಿ ಹೋಗಿದ್ದಾರೆ. ಅವರು ಅದರ ಎಕ್ಸ್ಪೆಕ್ಟೇಷನ್ನೇ ಮಾಡಲಿಲ್ಲ. ಯಾಕಂದರೆ ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವ ಯತ್ನವನ್ನು ಈ ದೇಶದಲ್ಲಿ ಅಧಿಕಾರ ಹೊಂದಿದವರು ಮಾಡಿದ್ದಾರೆ. ಆದರೆ ಬಹಳ ಸಂದರ್ಭದಲ್ಲಿ ಅದನ್ನು ಮೀರಿ ಹೋಗುತ್ತೆ. ಸೊ ಇದರ ವಿಚಾರದಲ್ಲೂ ಕೂಡ ಹಾಗೇನೆ. ಈ ವಕ್ಫ್ ವಿಚಾರದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಆಡಿದ ಮಾತು, ಸರ್ಕಾರದ ಸಾಲಿಸಿಟರ್ ಜನರಲ್ ಅವರ ವಾದಕ್ಕೆ ಅವರು ಕೊಟ್ಟಂಥ ಉತ್ತರ, ಆ ಉತ್ತರ ಮಾತ್ರ ಹೇಳ್ತೀನಿ, ಅವ್ರು ಏನು ಹೇಳಿದ್ರು ಅನ್ನೋದರ ವಿವರಕ್ಕೆ ಹೋಗಲ್ಲ. ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿದ್ದು, ನಾವು ಇಲ್ಲಿ ಕುಳಿತಂಥ ಸಂದರ್ಭದಲ್ಲಿ ನಮಗೆ ಧರ್ಮ ಆಗಲಿ ಭಾಷೆ ಯಾವುದೂ ಇರಲ್ಲ, ನ್ಯಾಯದಾನ ಒಂದೇ ನಮ್ಮ ಗುರಿ ಅಂತ. ಎಂಥ ಅದ್ಭುತವಾದ ಮಾತು ಕಟ್ರಿ. Will have to appreciate Sanjay Khannaji, the Chief Justice of India, ಅವ್ರು ಹೇಳಿದರು. ಸೊ ಆದರೆ ಇದು ಏನಾಗ್ತಾ ಇದೆ ಅನ್ನೋದಕ್ಕೆ ನನ್ನ ಬಳಿ ಈಗ ಒಂದು ವರದಿ ಇದೆ. ಇದು ಧನಕರ್ ಅವರು ನೀಡಿದ ಒಂದು ಹೇಳಿಕೆ. ಈ ಹೇಳಿಕೆಯ ಬಗ್ಗೆ ನಾವು ಈಗ ವಿಶ್ಲೇಷಣೆ ಮಾಡಲೇಬೇಕಾಗಿದೆ. ಸೊ ಅದನ್ನು ನಾನು ಹೇಳ್ದಲ್ಲ, ಈ ಮನಸ್ಥಿತಿಯ ಬಗ್ಗೆ ಆಲೋಚನೆ ಮಾಡಿ. ಅವ್ರು ನೋಡಿ, ರಾಷ್ಟ್ರಪತಿಯವರು ತೀರ್ಮಾನ ಕೈಗೊಳ್ಳುವುದಕ್ಕೆ ನ್ಯಾಯಾಂಗವು ಕಾಲಮಿತಿ ವಿಧಿಸಿರುವುದಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಾಲಮಿತಿಯನ್ನು ವಿಧಿಸಲೇಬಾರದು. ಯಾಕೆ ಕಾಲಮಿತಿಯನ್ನು ವಿಧಿಸಬಾರದು ಅಂದರೆ, ಸೊ ಯಾವುದೇ ವಿಧೇಯಕಗಳು ಏನಿದೆ ಸದನಗಳು ಅಂಗೀಕರಿಸಿ ಕಳಿಸಿದ ರಾಜ್ಯಪಾಲರಿಗೆ ಕಳಿಸಿದಾಗ ಅವರೊಂದು ಕಾಲಮಿತಿಯೊಳಗೆ ಅದನ್ನು ಇತ್ಯರ್ಥಪಡಿಸ್ಬೇಕು. ಇಲ್ಲ ಅವರು ರಾಷ್ಟ್ರಪತಿಗಳಿಗೆ ಕಳಿಸಿದ್ರೆ ಒಂದು ಕಾಲಮಿತಿಯೊಳಗಡೆ ಅದನ್ನು ಇತ್ಯರ್ಥಪಡಿಸ್ಬೇಕು. ಯಾಕೆಂದರೆ ಇಂತಹ ವಿಧೇಯಕಗಳು ಸದನದಲ್ಲಿದ್ದಾಗ ಸದನ ಒಪ್ಪಿಗೆ ಕೊಟ್ಟರೆ ಅದು ಇಡೀ ಆ ರಾಜ್ಯದ ಜನತೆ ಕೊಟ್ಟ ಒಪ್ಪಿಗೆ ಅಂತ. ಯಾಕಂದರೆ ಜನತೆ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಯಾವುದೇ ಕಾನೂನನ್ನು ಅವರು ಮಾಡಿದರೆ, ಅದೇ ರೀತಿ ಚೆನ್ನೈನಲ್ಲಿ ಅಲ್ಲಿಯ ಸರ್ಕಾರ ಮಾಡುತ್ತೆ ಅಂದರೆ ಅದು ಅಲ್ಲಿಯ ಜನರನ್ನು ರಿಪ್ರೆಸೆಂಟ್ ಮಾಡುವ ಪ್ರಭುತ್ವ ಮಾಡುತ್ತೆ. ಅದಕ್ಕೆ ಮನ್ನಣೆ ಕೊಡಬೇಕಾದ್ದು ರಾಜ್ಯಪಾಲರು, ರಾಷ್ಟ್ರಪತಿಗಳ ಕರ್ತವ್ಯ. ಅದಿಲ್ಲ ಅಂತ ಫೈಲನ್ನು ಕುಂಡೇಡಿಗೆ ಹಾಕಿ ಕೂತ್ಕೊಂಡ್ರೆ ರಾಜಕೀಯ ಉದ್ದೇಶದಿಂದ ಇಟ್ಕೊಂಡು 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 ಹೋಗೋದು, ಕೊಡೋದೇ ಇಲ್ಲ, ತಮಗೆ ಬೇಕಾದ್ದು ಕೊಡೋದು.
ಸೊ ಇಂತಹ ಒಂದು ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಈ ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಒಂದು ದಿನದ ಒಳಗಡೆ ರಾಷ್ಟ್ರಪತಿಗಳು ಒಪ್ಪಿಗೆ ಕೊಟ್ಬಿಡ್ತಾರೆ ವಕ್ಫ್ ತಿದ್ದುಪಡಿ ಮಸೂದೆಗೆ. ನಾನು ಇದರ ಹಿಂದಿರುವ ಮನಸ್ಸುಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀನಿ. ಎಂಥ ಮನಸ್ಸುಗಳನ್ನು ನಾವು ರೂಪಿಸಿದ್ದೇವೆ ದೇಶದಲ್ಲಿ. ಸೊ ಹಾಗೆಯೇ ಚೆನ್ನೈದಲ್ಲಿ ಏನಾಯಿತು ಗೊತ್ತಾ? 9 ವಿಧೇಯಕಗಳನ್ನು ಅಲ್ಲಿಯ ರಾಜ್ಯಪಾಲರು ರವಿಯವರು ಇಟ್ಕೊಂಡು ರಾಷ್ಟ್ರಪತಿ ಕಳಿಸಿದ್ರು. ಇನ್ನು ಅದನ್ನು ಸುಪ್ರೀಂ ಕೋರ್ಟ್ ಭಾಳ ಗಂಭೀರವಾಗಿ ಪರಿಗಣಿಸಿತು. ಇದು ಜನತಂತ್ರಕ್ಕೆ ವಿರುದ್ಧವಾದ್ದು ಅಂತೇಳಿ ಚೆನ್ನೈನ 9 ವಿಧೇಯಕಗಳು it is deemed to be accepted, ಅದು ಒಪ್ಪದು ಅಂತ ಹೇಳ್ಬಿಟ್ಟು ಮಾಡಿಬಿಡ್ತು. ಇದು ಪ್ರಭುತ್ವಕ್ಕೆ ಉರಿ ಉಂಟು ಮಾಡ್ತು. ಪ್ರಭುತ್ವಕ್ಕಂದರೆ BJP ಸರ್ಕಾರಕ್ಕೆ. ಅವರು ಅದನ್ನು ಹಾಗೆ ಇಟ್ಕೊಂಡು ಅದು ಮಾಡಿ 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 ಮುಚ್ಚಾಕ್ಬಿಡ್ಬೇಕು. ರಾಜಕೀಯ ಎಂಥ ದುಷ್ಟತನ ನೋಡಿ. ಸಿ, ಒಂದು ಪೊಲಿಟಿಕಲ್ ಹಿಪೋಕ್ರಸಿ, ಇನ್ನೊಂದು ದುಷ್ಟತನ. BJP ಆಡಳಿತ ಇರುವ ರಾಜ್ಯದಲ್ಲಿ ರಾಷ್ಟ್ರಪತಿಗಳು ಅಲ್ಲಿ ಯಾವುದೇ ಕಾನೂನಾದರೂ ಒಂದು ನಿಮಿಷದೊಳಗೆ ರಾಜ್ಯಪಾಲರು ರಾಷ್ಟ್ರಪತಿಗಳು ಸೈನ್ ಕಳಿಸ್ತಾರೆ. ಆದರೆ ಪ್ರತಿಪಕ್ಷಗಳಿದ್ದರೆ ಅದು ತಿಂಗಳುಗಟ್ಟಲೆ ತಿಂಗಳುಗಟ್ಟಲೆ ಅದು ಅವರ ಕಡತ ಬಿದ್ದಿರುತ್ತೆ, ಒಪ್ಪಿಗೆನ ಕೊಡಲ್ಲ. ಇದು ರಾಜಕೀಯ political vendetta. Don't you think it is not a political vendetta? It is a political vendetta. ರಾಜಕೀಯ ಶತ್ರುತ್ವದಿಂದ ಮಾಡುವಂಥದ್ದು. ಇದು ಜನತಂತ್ರ ವ್ಯವಸ್ಥೆಗೆ ಮಾರಕ. ಇದನ್ನೇ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಇದಕ್ಕೆ dhankar ಅವರು ಹೇಳಿದ್ದೇನು ಆಕ್ಷೇಪ ವ್ಯಕ್ತಪಡಿಸಿ ಅದು ನೋಡಿ. ಅವ್ರು ಹೇಳ್ತಾರೆ ಸಂಸತ್ತಿಗೂ ಮಿಗಿಲಾಗಿರುವ ವರ್ತನೆಯನ್ನು, ಅವ್ರು ಹೇಳ್ತಾರೆ ಸಂಸತ್ತಿಗೂ ಮಿಗಿಲಾಗಿರುವ ವರ್ತನೆ. ಯಾವುದು ಸಂಸತ್ತಿಗೆ ಮಿಗಿಲಾದ ವರ್ತನೆ? ಸಂಸತ್ತು ಮತ್ತು ರಾಜ್ಯ ವಿಧಾನಸಭೆಗಳ ನಡುವಿನ ಸಂಬಂಧ ಏನು? ದೀಪಕ್ ಅಲ್ಲ dhankar ಅವರೇ, ಏನು ಅಂದ್ಕೊಂಡಿದ್ದೀರಿ? ಈ ದೇಶದ ದನ ಏನು ದನ ಕಾಯಕ್ಕೆ ಹೋಗಿದ್ದಾರೆ ಅಂದ್ಕೊಂಡಿದ್ದೀರಾ ನೀವು? ಜನರಿಗೆ ಗೊತ್ತೇ ಅಲ್ವಾ ಜನತಂತ್ರ? What type of reaction ಇದು? ಅವ್ರು ಹೇಳ್ತಾರೆ ಏನು ಅಂತ, ಸಂಸತ್ತಿಗೂ ಮಿಗಿಲಾಗಿರುವ ವರ್ತನೆಯನ್ನು ಪ್ರಶ್ನಿಸಿರುವ ಅವರು ಪ್ರಜಾತಾಂತ್ರಿಕ ಶಕ್ತಿಗಳನ್ನು ಗುರಿಯಾಗಿಸಿಕೊಂಡು ಸುಪ್ರೀಂ ಕೋರ್ಟ್ ಅಣ್ವಸ್ತ್ರ ಕ್ಷಿಪಣಿ ಪ್ರಯೋಗಿಸುವಂತಿಲ್ಲ. ಏನು ಹೇಳಿ? ಪ್ರಜಾತಾಂತ್ರಿಕ ಶಕ್ತಿಗಳನ್ನು ಗುರಿಯಾಗಿಸಿಕೊಂಡು ಸುಪ್ರೀಂ ಕೋರ್ಟ್ ಅಣ್ವಸ್ತ್ರ ಕ್ಷಿಪಣಿ ಒಂದು ಇಂತಹ ತೀರ್ಪುಗಳನ್ನು ಅವರು ಅಣ್ವಸ್ತ್ರ ಕ್ಷಿಪಣಿ ಅಂತ ಕರೀತಾರೆ ಇಂಡೈರೆಕ್ಟ್ಲಿ. ಸುಪ್ರೀಂ ಕೋರ್ಟ್ ಅಣ್ವಸ್ತ್ರ ಕ್ಷಿಪಣಿಯನ್ನು ಪ್ರಯೋಗಿಸಿದೆ ಅನ್ನುವ ಭಾವ ಅವರ ಮಾತಿನಲ್ಲಿ. I think Supreme Court will have to take it very seriously, very very seriously. ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಯಾಕೆಂದರೆ ಇದು ಎಂತಹ ಕಮೆಂಟ್ ನೋಡಿ, ಅಣ್ವಸ್ತ್ರ ಕ್ಷಿಪಣಿ ಅಂತ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಹೇಳ್ತಾರೆ ಅವರು. ಇದು ಸುಪ್ರೀಂ ಕೋರ್ಟ್ ಅಣ್ವಸ್ತ್ರ ಕ್ಷಿಪಣಿಯನ್ನು ಪ್ರಯೋಗಿಸಿದೆಯೇ ಅಥವಾ ಸನ್ಮಾನ್ಯ dhankar ಅವರು ಅಣ್ವಸ್ತ್ರ ಕ್ಷಿಪಣಿಯನ್ನು ನ್ಯಾಯಾಂಗದ ಮೇಲೆ ಪ್ರಯೋಗಿಸಿದ್ದಾರೆ? Will have to think it over. ಇದರ ಬಗ್ಗೆ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಕ್ಕೆ, ಯಾಕಂದರೆ ಅವರು ಉಪರಾಷ್ಟ್ರಪತಿಗಳು, dhankar ಅವರು ಈ ದೇಶದ ಉಪರಾಷ್ಟ್ರಪತಿಗಳು.
ಅಲ್ವಾ? ಉಪರಾಷ್ಟ್ರಪತಿಗಳು ಈ ಮಾತನ್ನು ಹೇಳಿದ್ದಾರೆ. ಈ ಮಾತನ್ನು court will have to take it into cognizance and will have to react it. ಇದಕ್ಕೆ ಒಂದು ರಿಯಾಕ್ಷನ್ ಬೇಕೇ ಬೇಕಾಗಿದೆ. ಅದ್ರ ಜೊತೆಗೆ ಅವರು ಮಾತನಾಡುವ ಮೂಲಕ ಇಡೀ ಭಾರತದ ನ್ಯಾಯಾಂಗ ವ್ಯವಸ್ಥೆಯನ್ನು ಸಂಶಯದಿಂದ ನೋಡ್ತಾ ಇದ್ದಾರೆ. Please take it seriously, please take it seriously. ನ್ಯಾಯಾಂಗ ವ್ಯವಸ್ಥೆಯನ್ನು ಇವರು ಒಂದು ರೀತಿಯಲ್ಲಿ ಅವಮಾನಿಸುವಂತೆ, ನ್ಯಾಯಾಂಗ ವ್ಯವಸ್ಥೆಯನ್ನು ಪ್ರಶ್ನಿಸುವಂತೆ, ಸುಪ್ರೀಂ ಕೋರ್ಟನ್ನು ಪ್ರಶ್ನಿಸುವಂತೆ ಅವರ ಈ ಮಾತುಗಳು ಇವೆ. ಆದ್ದರಿಂದ ಈ ಮಾತುಗಳನ್ನು ಬಹಳ ಗಂಭೀರವಾಗಿ ಪ್ರಶ್ನಿಸಬೇಕಾಗುತ್ತೆ. ಅದ್ರ ಜೊತೆಗೆ ಅವರು ಇದನ್ನು ಯಾವುದಕ್ಕೆ ಜೋಡಿಸ್ತಾರೆ ನೋಡಿ, ಇದು ಇನ್ನೂ horrible, two different issues. So supreme court ರಾಷ್ಟ್ರಪತಿಗಳ ರಾಜ್ಯಪಾಲರ ನಡವಳಿಕೆಯ ವಿಚಾರದಲ್ಲಿ ಯಾವ ಅಬ್ಸರ್ವೇಷನ್ ಮಾಡಿದೆ, ಅದಕ್ಕೂ ಯಾವುದೋ ಒಬ್ಬ ಜಡ್ಜಿನ ಮನೆಯಲ್ಲಿ ದುಡ್ಡು ಸಿಕ್ತು ಅನ್ನುವುದೇನಿದೆ ಅದಕ್ಕೂ ಜೋಡಿಸ್ತಾರೆ ಧನಕರ್. ಏನು ಜೋಡಿಸ್ತಾರೆ ಅವರು? ಅವರು ಹೇಳ್ತಾರೆ ನೋಡಿ, ಹೈಕೋರ್ಟ್ ಒಂದರ ನ್ಯಾಯಮೂರ್ತಿಯೊಬ್ಬರ ನಿವಾಸದಲ್ಲಿ ಅರ್ಧ ಸುಟ್ಟ ನೋಟಿನ ಕತ್ತೆಗಳು ಪತ್ತೆಯಾದ ಪ್ರಕರಣದಲ್ಲಿ FIR ದಾಖಲಿಸದೇ ಇರುವುದನ್ನು ಜಗದೀಪ್ ಧನ್ಕರ್ ಪ್ರಶ್ನಿಸಿದ್ದಾರೆ. ಕಾನೂನಿಗಿಂತ ಮಿಗಿಲಾಗಿರುವ ವರ್ಗವೊಂದು ಪ್ರಾಸಿಕ್ಯೂಷನ್ ಕ್ರಮದಿಂದ ರಕ್ಷಣೆ ಪಡೆದಿದೆಯೇ ಎಂದು ಪ್ರಶ್ನಿಸಿದ್ದಾರೆ. ಅಂದರೆ ಅವರು ಕಾನೂನಿಗಿಂತ ಮಿಗಿಲಾದ ವರ್ಗ ಅಂತ ಯಾರನ್ನು ಕರೀತಾರೆ ಅವರು? ಸುಪ್ರೀಂ ಕೋರ್ಟ್ ಜಡ್ಜಸ್ಸನ್ನು, ನ್ಯಾಯಾಧೀಶರುಗಳನ್ನು ಅವರು ಕಾನೂನಿಗಿಂತ ಮಿಗಿಲಾಗಿರುವ ವರ್ಗ ಅಂತ ಕರೀತಾರೆ. ಇದು ಇಡೀ ಇಡೀ ನ್ಯಾಯಾಧೀಶರ ವರ್ತನೆಗಳನ್ನೇ ಪ್ರಶ್ನಿಸುವ ಮೂಲಕ ನನಗನಿಸುವ ಹಾಗೆ ಇದೊಂದು ನ್ಯಾಯಾಂಗ ನಿಂದನೆ ಅಂತ ಅನಿಸುತ್ತೆ ನನಗೆ. ಯಾರೋ ಒಂದು ಪ್ರಕರಣದಲ್ಲಿ ಆಗಿರ್ಬೋದು, ಸಿಕ್ಕಿರ್ಬೋದು, ಅದಕ್ಕೆ ಅವರದೇ ಆದ ಜಡ್ಜಸ್ ನೇಮಿಸಿದ್ದಾರೆ, ಅದು ಪೊಲೀಸ್ ಕೇಸ್ ಹಾಕಬೇಕಾಗಿತ್ತು ಅನ್ನೋದು ಇವರ ವಾದ. ಅಂತಹ ಒಂದು ಹೊಸ ಪ್ರೆಸಿಡೆಂಟನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಿದರೆ ಆಗ ಯಾರ್ಯಾರ ಮೇಲೆ ಯಾರ್ಯಾರು ಇವರು FIR ಪ್ರಶ್ನೆ ಯಾಕೆ ಹೇಳ್ತಾರೆ ಅಂದರೆ, ನೀವು FIR ಅಂದ ತಕ್ಷಣ ಅದು ಪ್ರಭುತ್ವದ ನಿಯಂತ್ರಣದಲ್ಲಿ ಬರುತ್ತೆ. ಪೊಲೀಸರು ಪ್ರಭುತ್ವದ ನಿಯಂತ್ರಣದಲ್ಲಿರ್ತಾರೆ, ಸರ್ಕಾರದ ನಿಯಂತ್ರಣದಲ್ಲಿರ್ತಾರೆ. ಅಂದರೆ ಒಂದು ನ್ಯಾಯಾಧೀಶರುಗಳನ್ನು ಬೆದರಿಸುವ ರೀತಿಯಲ್ಲಿ ನಮ್ಮ ನಿಯಂತ್ರಣದಲ್ಲಿ ನಿಮ್ಮ ವಿರುದ್ಧ ತನಿಖೆ ನಡೆಸಬೇಕು, ತನಿಖೆ ನಡಿಬೇಕು. That is what Dhankar is telling. ನಾವು ನಿಮ್ಮ ತನಿಖೆ ಮಾಡ್ತೀವಿ, ನಮ್ಮ ಪೊಲೀಸರು ನಿಮ್ಮ ವಿರುದ್ಧ ತನಿಖೆ ಮಾಡ್ತಾರೆ. ನೋಡಿ ಎಷ್ಟು ಜನತಂತ್ರ ವಿರೋಧಿಯಾದ ಅವರ ನಿಲುಮೆ ಇದೆ ಧನ್ಕರ್ ಅವ್ರದ್ದು. ಆದರೆ ಅವರು ನ್ಯಾಯಾಂಗಕ್ಕೆ ಹೇಳ್ತಾರೆ, ನೀವು ಕ್ಷಿಪಣಿ ಜನತಂತ್ರದ ಇದ್ರ ಮೇಲೆ. ನಾನು ಇನ್ನೊಂದ್ಸಲ ಹೇಳ್ತೀನಿ, ಅವರು ಹೇಳಿರುವುದೇನು ಅಂತಂದರೆ, ಸಂಸತ್ತಿಗೂ ಮಿಗಿಲಾಗಿರುವ ವರ್ತನೆಯನ್ನು ಅವರು ಸಂಸತ್ತಿಗೆ ಅಂದರೆ ಸಂಸತ್ತಿನ ಒಳಗಡೆ ಏನು ಮಾಡ್ತಾರೋ ಅದನ್ನು ನ್ಯಾಯಾಂಗ ಅದನ್ನು ವಿಮರ್ಶೆ ನಡೆಸುವಂತೆಯೂ ಇಲ್ಲ ಅಂತ.
ಇವರು ಸರ್ವಾಧಿಕಾರಿಗಳು, ಇವರು ಮೋದಿ, ಅಮಿತ್ ಶಾ ಇತ್ಯಾದಿ ಇತ್ಯಾದಿಗಳು, ಅದನ್ನು ನ್ಯಾಯಾಂಗದಲ್ಲೂ ಪ್ರಶ್ನಿಸುವಾಗಿಲ್ಲ. ನ್ಯಾಯಾಂಗದಲ್ಲಿ ಅದನ್ನ ಪ್ರಶ್ನೆಯನ್ನೇ ಮಾಡಿಕೂಡುದು ಅಂತ. ಅದ್ರ ಜೊತೆಗೆ ಹೇಳ್ತಾರೆ, ಇದು ಪ್ರಜಾತಾಂತ್ರಿಕ ಶಕ್ತಿಗಳನ್ನು ಗುರಿಯಾಗಿಸಿಕೊಂಡು, ಪ್ರಜಾತಾಂತ್ರಿಕ ಶಕ್ತಿಗಳನ್ನು ಗುರಿಯಾಗಿಸಿಕೊಂಡು. ಯಾವುದು ಪ್ರಜಾತಾಂತ್ರಿಕ ಶಕ್ತಿಗಳು? ಪ್ರಜಾತಾಂತ್ರಿಕ ಶಕ್ತಿಗಳು ಅಂತ ಅವರು ಕರೆಯುವುದು ರಾಷ್ಟ್ರಪತಿಗಳನ್ನು, ಪ್ರಧಾನಿಗಳನ್ನು, ಅವರನ್ನು ಗುರಿಯಾಗಿಸಿದೆ ಸುಪ್ರೀಂ ಕೋರ್ಟ್ ಅನ್ನೋ ಮಾತನ್ನಾಡ್ತಾರೆ. ಅಂದರೆ ಸುಪ್ರೀಂ ಕೋರ್ಟ್ನ ಮೇಲ್ ಉಸ್ತುವಾರಿ ಮತ್ತು ಸಂವಿಧಾನದ ಪ್ರಕಾರ ಅವರೇನು ಅಬ್ಸರ್ವ್ ಮಾಡಿ ತೀರ್ಪು ಕೊಡಬೇಕು, ಅದು ಇರ್ಕೂಡುದು, ಅದು ಇರ್ಕೂಡುದು. ಮೋದಿ, ಅಮಿತ್ ಶಾ ಏನು ಹೇಳ್ತಾರೆ ಅದೇ ಫೈನಲ್, ಅವರೇ Supreme Court. Modi, Amit Shah themself are Supreme Court. ಇಂತಹ ಅಪಾಯಕಾರಿ ಆದಂಥ ಹೇಳಿಕೆಯನ್ನು dhankar ಕೊಡ್ತಾರೆ. ಸೊ ಆ ಮೂಲಕ ಅವರು ಇಂಡೈರೆಕ್ಟ್ಲಿ ಎರಡು ಮೂರು ರೀತಿ, ಒಂದು ನ್ಯಾಯಾಂಗವನ್ನು ಬೆದರಿಸುವ ಮನಸ್ಥಿತಿ ಇದೆ. ಏನದು? ನೋಡಿ ಹುಷಾರಿ, ನೀವು ಯಾರು ಖಾಸಗಿ ಹೊಡೆದ್ರೆ ಇನ್ನೊಂದು ಮಾಡ್ರೆ ನಾವು ಪೊಲೀಸ್ ಕೇಸ್ ಹಾಕಿ ನಿಮ್ಮನ್ನು ಒಳಗಾಗ್ತೀವಿ. ಅಂದರೆ ಅವರು ಜಡ್ಜಸ್ ವಿರುದ್ಧನೇ ನೀಡ್ಲ್ ಆಫ್ ಸಸ್ಪಿಷನ್ ಅನ್ನು ತಿರುಸ್ತಾರೆ Dhankhar. What we call it as a needle of suspicion, ಸಂಶಯದ ಮುಳ್ಳನ್ನು, ಸಂಶಯದ ಮುಳ್ಳನ್ನು ತಮ್ಮ ಕಡೆ ಬರಬೇಕಾದ ಸಂಶಯದ ಮುಳ್ಳೇನಿದೆ, ತಮ್ಮ ಕಡೆ ಅಂದರೆ ಸರ್ಕಾರದ ಕಡೆ ಬರಬೇಕಾದ ಸಂಶಯದ ಮುಳ್ಳೇನಿದೆ, ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ಉಳಿದೆಲ್ಲ ಸಚಿವರ ಏನಿದ್ದಾರೆ ಅವರ ಕಡೆ ತಿರುಗಿಕೊಳ್ಳಬಹುದಾದ ಸಂಶಯದ ಮುಳ್ಳನ್ನು ಅವರು ನ್ಯಾಯಾಂಗದ ಕಡೆ ತಿರುಗಿಸ್ತಾರೆ. ಯಾಕಂದರೆ ನ್ಯಾಯಾಂಗ ತಾವು ಹೇಳಿದಂತೆ, ತಮ್ಮ ಅಪೇಕ್ಷೆಯಂತೆ, ತಮ್ಮ ನಿರೀಕ್ಷೆಯಂತೆ ತೀರ್ಪು ಕೊಡಲ್ಲ. ನ್ಯಾಯಾಂಗ ನಮ್ಮ ಅಪೇಕ್ಷೆಯಂತೆ, ನಮ್ಮ ನಿರೀಕ್ಷೆಯಂತೆ ತೀರ್ಪು ಕೊಡಬೇಕು. ಆವಾಗ ಅದು ಒಳ್ಳೆಯ ನ್ಯಾಯಾಂಗ. ಯಾಕೆಂದರೆ ನಾವು ಜನತಂತ್ರ ಮೌಲ್ಯಗಳನ್ನು ಯಾಕೆ ಹೇಳ್ತಾರೆ, ಜನ ನಮ್ಮನ್ನು ಅಹಂಕಾರವನ್ನು ನೋಡಿ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ, ಆದ್ದರಿಂದ ನೀವು ಯಾರೂ ನಮ್ಮನ್ನು ನ್ಯಾಯಾಂಗವೂ ಪ್ರಶ್ನಿಸ್ಕೊಡೋದು, ಮಾಧ್ಯಮ ಅಂತೂ ಪ್ರಶ್ನಿಸ್ಕೊಡೋದು. ಮಾಧ್ಯಮವನ್ನು 99% ಪರ್ಚೇಸ್ ಮಾಡಲಾಗಿದೆ, ಯಾರೂ ಅದ್ರ ಬಗ್ಗೆ ಮಾತನಾಡಲ್ಲ, ಖರೀದಿನೇ ಮಾಡಿಬಿಟ್ಟಿದ್ದಾರೆ. ಎಲ್ಲ ಆ್ಯಂಕರ್ಗಳು ಇವರೆಲ್ಲ ಗುಲಾಮರಾಗ್ಬಿಟ್ಟಿದ್ದಾರೆ, ಪಾದ ಪೂಜಕರಾಗಿದ್ದಾರೆ ಅಲ್ವಾ, ಬಟ್ಟಂಗಿಗಳಾಗಿದ್ದಾರೆ. ಮಾಧ್ಯಮ ಸಂಪೂರ್ಣವಾಗಿ ಬಟ್ಟಂಗಿ ಪಾದ ಪೂಜಕರ ನಡುವೆ ಸಿಕ್ಕಾಕೊಂಡಿದೆ. ಅವರನ್ನು ಆ ಒಂದು ಪ್ರಭುತ್ವದ ನಿರ್ದೇಶನದಂತೆ ಪ್ರಭುತ್ವವನ್ನು ಪ್ರಶ್ನಿಸಬೇಕಾದ್ದು ಪತ್ರಿಕೋದ್ಯಮ ಮೂಲಧರ್ಮ. ಅವರು ಅಪೋಸಿಷನ್ನನ್ನೇ ಪ್ರಶ್ನಿಸ್ತಾ ಹೋಗ್ತಾರೆ. ಅಪೋಸಿಷನ್ ಸಿಕ್ಸಾಕದು ಹೇಗೆ ಅನ್ನುವ ಒಂದು ಕಾರ್ಯಸೂಚಿಯಲ್ಲಿ ಮಾಧ್ಯಮ ಕೆಲಸ ಮಾಡುತ್ತೆ. They are purchase ಅಂತ. ಸೊ ಈಗ ನ್ಯಾಯಾಂಗದ ಮೇಲೆ ದಾಳಿಯನ್ನು ನಡೆಸಿದ್ದಾರೆ dhankar. ಇದು ಬಹಳ ಅಪಾಯಕಾರಿಯಾದ್ದು ಅಂತ ನನಗೆ ಅನಿಸುತ್ತೆ. ಇದು ಎಲ್ಲಿವರೆಗೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ನಮ್ಮ ಸೇಫ್ ಗಾರ್ಡ್ ಮಾಡಬೇಕು, ನಮ್ಮ ಸಂವಿಧಾನವನ್ನು ಸೇಫ್ ಗಾರ್ಡ್ ಮಾಡ್ತಾ ಇದೆ, ನಮ್ಮ ಹಕ್ಕುಗಳನ್ನು ಸೇಫ್ ಗಾರ್ಡ್ ಮಾಡ್ತಾ ಇದೆ, ನಮ್ಮ ವಾಕ್ ಸ್ವಾತಂತ್ರ್ಯವನ್ನು ಸೇಫ್ ಗಾರ್ಡ್ ಮಾಡ್ತಾಯಿದೆ. ಅಂತಹ ನ್ಯಾಯಾಂಗ ಈಗ ಈ ವಿಚಾರವನ್ನು ತುಂಬ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ.
ಗಂಭೀರವಾಗಿ ಪರಿಗಣಿಸಿ ಇದನ್ನು ಈ ರೀತಿ ವರ್ತನೆಗಳು, ಹೇಳಿಕೆಗಳು ರಾಷ್ಟ್ರಪತಿ ಯಾರಿಂದಲೂ ಬರ್ಕೂಡ್ದು. ಇದೇ ಜನತಂತ್ರ ವಿರೋಧ. ಇದನ್ನೇ ನಾನು ಹೇಳ್ತಾ ಇದ್ದೀನಿ. ಸುಪ್ರೀಂ ಕೋರ್ಟ್ನ ಅಣ್ವಸ್ತ್ರ ಕ್ಷಿಪಣಿ ಅಲ್ಲ, ಅಲ್ಲವೇ ಅಲ್ಲ, ಇದು ಉಪರಾಷ್ಟ್ರಪತಿಗಳು ನ್ಯಾಯಾಂಗದ ಮೇಲೆ ಬಿಟ್ಟಂತಹ ಅಣ್ವಸ್ತ್ರ ಕ್ಷಿಪಣಿ. It is too too dangerous for democracy. ನಾವು ಜನತಂತ್ರವನ್ನು ಉಳಿಸಿಕೊಳ್ಬೇಕಾದ್ರು ಅಂದರೆ ಇಂತಹ ಮನಸ್ಥಿತಿಯನ್ನು ಹತ್ತಿಕ್ಕುವುದಾಗಬೇಕು. ನ್ಯಾಯಾಂಗವನ್ನೇ ಪ್ರಶ್ನಿಸುವ, ನ್ಯಾಯಾಂಗವನ್ನು ತಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಳ್ಳುವ ಯಾವುದೇ ಪ್ರಭುತ್ವ ಇರಲಿ, ಅದನ್ನು ವಿರೋಧಿಸಲೇಬೇಕಾಗಿದೆ. ಯಾಕಂದರೆ ಈ ದೇಶದ ಉಸಿರು, ಆತ್ಮ ಅಂದರೆ ಜನತಂತ್ರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಕೂಡ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.